ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 3. ಮೈಸೂರಿನ JLB ರಸ್ತೆ ಇಂದಿರಾಗಾಂಧಿ ಕಾಂಗ್ರೆಸ್ ಭವನದಲ್ಲಿ ಮೈಸೂರು ನಗರ ಹಾಗೂ ಜಿಲ್ಲಾ ಕಾಂಗ್ರೆಸ್ ಸಮಿತಿಗಳ ವತಿಯಿಂದ SC ಘಟಕದ ಸಭೆಯನ್ನು ಮತ್ತು ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರುಗಳು ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಒಪ್ಪಿ ಮತ್ತು ಪಕ್ಷದ ಕಾರ್ಯವೈಖರಿಯನ್ನು ಒಪ್ಪಿ ಇಂದು ಪಕ್ಷಕ್ಕೆ ಸೇರ್ಪಡೆಗೊಂಡವರಿಗೆ ಪಕ್ಷದ ಬಾವುಟವನ್ನು ಮತ್ತು ಪಕ್ಷದ ಶಾಲನ್ನು ಹೊದಿಸುವ ಮೂಲಕ ಪಕ್ಷಕ್ಕೆ ಸೇರ್ಪಡೆಗೊಳಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ರೇಷ್ಮೆ ಸಚಿವರಾದ ಕೆ ವೆಂಕಟೇಶ್, ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ, ಮೈಸೂರು ಉಸ್ತುವಾರಿ ಸಚಿವರಾದ ಎಚ್.ಸಿ. ಮಹದೇವಪ್ಪ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್, ಗ್ರಾಮಾಂತರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್, ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಆರ್ ಮೂರ್ತಿ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಎಂ ಲಕ್ಷ್ಮಣ್, ನಗರ ಪ್ರಧಾನ ಕಾರ್ಯದರ್ಶಿ ಎಂ ಶಿವಣ್ಣ, ಈಶ್ವರ್ ಚಕ್ಡಿ, ಡಿಸಿಸಿ ವಕ್ತಾರರಾದ ಹುಣಸೂರು ಬಸವಣ್ಣ ಸೇರಿದಂತೆ ಎಲ್ಲ ಮುಂಚೂಣಿ ಘಟಕದ ನಾಯಕರು, ಮುಖಂಡರು, ಕಾರ್ಯಕರ್ತರು, ಬೆಂಬಲಿಗರು ಹಾಜರಿದ್ದರು.
ರಾಷ್ಟ್ರಭಕ್ತರು, ರಾಷ್ಟ್ರಭಕ್ತರು, ಕ್ವಿಟ್ INDIA ಮೂವ್ಮೆಂಟ್ ನಲ್ಲಿ ಪ್ರಾಣ ಕಳ್ಕೊಂಡವರು, ಹೋರಾಟ ಮಾಡಿದವರು, ಬ್ರಿಟಿಷ್ನವರನ್ನ ಓಡಿಸ್ಲಿಕ್ಕೆ ಹೋರಾಟ ಮಾಡಿದವರು, ಇವ್ರು ಯಾರು ಕೂಡ ಹುತಾತ್ಮರಾಗ್ಲಿಲ್ಲ, ಯಾರು ಕೂಡ ಹುತಾತ್ಮರಾಗ್ಲಿಲ್ಲ. ಸಾವರ್ಕರ್ ಮತ್ತು ಗೋಲ್ವಾಲ್ಕರ್ ಇವರು ಸಂವಿಧಾನ ರಚನೆಯಾಗಿ ಜಾರಿಯಾದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೇರೆ ಬೇರೆ ದೇಶದ ಸಂವಿಧಾನಗಳನ್ನ ಅಲ್ಲಿರ್ತಕ್ಕಂಥ ಅನೇಕ ಅಂಶಗಳನ್ನ ಇಲ್ಲಿ ಸೇರಿಸಿ ನಮ್ಮ ಸಂಸ್ಕೃತಿಗೆ ವಿರುದ್ಧವಾಗಿ ಸಂವಿಧಾನವನ್ನು ರಚನೆ ಮಾಡಿದ್ದೀರಿ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟವರು ಸಾವರ್ಕರ್ ಮತ್ತು ಗೋಲ್ವಾಲ್ಕರ್. ನೀವು ಹೋಗ್ಬೇಕಾ ಹೇಳಿ ಬಿಜೆಪಿಗೆ? ನೀವು ಹೇಳಿ ನೋಡೋಣ, ಯಾವತ್ತಾದ್ರೂ ಬಿಜೆಪಿಗೆ ಹೋಗ್ಬೇಕಾ? ಬಿಜೆಪಿ ಈ ದೇಶದಲ್ಲಿ ಅಧಿಕಾರ ಮಾಡಬೇಕಾ? ಮಾಡಬಾರ್ದಲ್ಲ. ಮಾಡಬಾರ್ದು ಅನ್ನೋದಾದ್ರೆ ಅದನ್ನ ಕಿತ್ತು ಎಸಿಬೇಕಲ್ಲ, ಕಿತ್ತು ಎಸಿಬೇಕಲ್ಲ. ಅದರಲ್ಲೂ ಇಲ್ಲಿ ಹೆಚ್ಚಾಗಿ ನೀವು SC ಕ್ಷೇತ್ರ ಮಾಡಿದ್ದೀರಲ್ಲ, ಬ್ರಾಹ್ಮಣರಿಗೆ, ಆಮೇಲೆ ವೈಶ್ಯರಿಗೆ, ಶೂದ್ರಿಗಿತ್ತ ನನಗಿತ್ತ. ನಾನು ನಮ್ಮ ಮನೆಯಲ್ಲಿ ನಾನೇ ಮೊದಲನೇ ಪದವೀಧರ. ನಮ್ಮಪ್ಪ ಹೆಬ್ಬೆಟ್ಟು, ನಮ್ಮ ಅವ್ವ ಹೆಬ್ಬೆಟ್ಟು.
ಗೊತ್ತಾಯ್ತೇನಮ್ಮ? ನಿನಗೂ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚಿತವಾಗಿ, ಬ್ರಿಟಿಷ್ನವರು ಬರೋದಕ್ಕಿಂತ ಮುಂಚಿತವಾಗಿ ಬ್ರಾಹ್ಮಣರಿಗೂ ಹೆಣ್ಮಕ್ಳಿಗೂ ವಿದ್ಯೆ ಕಲಿಯಕ್ಕೆ ಅವಕಾಶ ಇರಲಿಲ್ಲ. ಗೊತ್ತಾ ನಿಮ್ಗೆ? ಎಲ್ಲ ತಲೆ ಬೋಳಿಸ್ಬಿಟ್ಟು ಮನೇಲಿ ಕುಳಿಸ್ಬಿಡ್ತಿದ್ರು. ಸತಿಗಮನ ಸತಿ ಅದು ಮಾಡ್ತಿದ್ರು, ಪದ್ಧತಿ ಮಾಡ್ತಿದ್ರಲ್ಲ. ಗಂಡ ಸತ್ತೋದ್ರೆ ಎಷ್ಟು ಸಾಕ್ಬೋದು, ಯಾವ ಇದು ಮನುಷ್ಯತ್ವನ ಹೇಳಿ ನೋಡೋಣ. ವಿದ್ಯೆ ಕಲೀಲಿಕ್ಕೆ ಅವಕಾಶ ಇರಲಿಲ್ಲ. ಎಲ್ಲ ಸ್ವಾತಂತ್ರ್ಯ ಬಂದ ಮೇಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕೊಟ್ಟ ಮೇಲೆ ಎಲ್ಲರಿಗೂ ಕೂಡ ವಿದ್ಯೆ ಕಲಿತಕ್ಕಂಥ ಅವಕಾಶವನ್ನು ಕಲ್ಪಿಸಿಕೊಟ್ರು. ಎಲ್ರಿಗೂ ಸಮಾನ ಅವಕಾಶವನ್ನು ಕಲ್ಪಿಸಿಕೊಟ್ರು ಸಂವಿಧಾನದ ಮೂಲಕ. ಈಗ ಆ ಸಂವಿಧಾನನೇ ಬದಲಾವಣೆ ಮಾಡ್ತೀವಿ ಅಂತ ಹೊರಟ್ಬಿಟ್ಟವ್ರೆ. ಯಾರು? ಬಿಜೆಪಿಯವರು. ಮತ್ತೆ ಸಂವಿಧಾನ ಸಮಾನತೆ ಹೇಳ್ತಕ್ಕಂಥ ಸಂವಿಧಾನ ಇಲ್ಲದೆ ಹೋದ್ರೆ ಏನಾಯ್ತೀವಿ ನಾವು? ಮತ್ತೆ ಮನುಸ್ಮೃತಿ ಕೊಂಡೊಯ್ತೀವಿ, ಮತ್ತೆ ಮನುಸ್ಮೃತಿ ಕೊಂಡೊಯ್ತೀವಿ. ಅದಾಗ್ಬೇಕಾ? ಆಗ್ಬಾರ್ದಲ್ಲ. ನೀವು ಇದನ್ನ ತಲೆಯಲ್ಲಿ ಇಟ್ಕೋಬೇಕು. ಯಾವಾಗ ವೈಯಕ್ತಿಕ ಲಾಭಕ್ಕೋಸ್ಕರ ಯಾವುದೋ ಬಿಜೆಪಿ ಪಾರ್ಟಿಗೆ ಹೋಗೋದಲ್ಲ. ದಲಿತರು, ಶೂದ್ರರು ಯಾವ ಕಾರಣಕ್ಕೂ ಕೂಡ ಬಿಜೆಪಿಗೆ ಹೋಗಿ ತಲೆ ಹಾಕಬಾರ್ದು. ಆ ಕಡೆ ತಲೆನೂ ಹಾಕಿ ಮಲಗಬಾರದು. I'm not joking. It's a fact. ಆಯ್ತು, ನಿಮ್ಗೆಲ್ಲ ಗರ್ಭಗುಡಿಗೆ ಬಿಡ್ತಾರ ಒಳಗಡೆಗೆ. SCP TSP ಹಣ ಖರ್ಚು ಮಾಡೋದು ಮೊದಲಿಂದ ಇತ್ತು. 18% ಹಣ ಅಂತ ಹೇಳ್ತಿದ್ವಲ್ಲ ನಾವು, ಅದನ್ನೇ SCP TSP. ಅದನ್ನ 24.1% ಮಾಡಿ ಕಾನೂನು ಮಾಡಿ, ಒಂದು ವೇಳೆ ಲ್ಯಾಪ್ಸ್ ಆದ್ರೆ ಅದು ಮುಂದಿನ ವರ್ಷಕ್ಕೆ ಹೋಗ್ಬೇಕು ಹಣ. ಯಾರಾದರೂ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಕೆಲಸ ಮಾಡಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕ್ಬೇಕು ಅಂತ ಕಾನೂನಿನಲ್ಲಿ ಮಾಡಿದ್ದು ನಮ್ಮ ಸರ್ಕಾರ ಅಂತಕ್ಕಂಥದ್ದು. ಅದು ಇಡೀ ದೇಶದಲ್ಲಿ ಎಲ್ಲರೂ ಮಾಡಿದಾರ? ಬಿಜೆಪಿ ಸರ್ಕಾರ ಮಾಡಿದೆಯಾ ಎಲ್ಲಾದ್ರೂ? ಎಲ್ಲಾರು ಮಾಡಿದಾರ? ಏನ್ರಿ ಶಿವಣ್ಣ ಮಾಡಿದಾರನ್ರಿ? ಏನಾರ ಇಲ್ಲ ಮಾಡಿಲ್ಲ ಅನ್ನೋದು ಸತ್ಯ.
ಅದಿರ್ಲಿ, ಕಾನೂನು ಇದ್ರೆ ಆಮೇಲೆ ಅದ್ರ ಪರ ಹೋರಾಟ ಮಾಡ್ಬೋದಲ್ವ? ಕಾನೂನೇ ಇಲ್ವಲ್ಲ. ಬಿಜೆಪಿ ಕೇಂದ್ರದಲ್ಲೂ ಮಾಡಿಲ್ಲ, ಬಿಜೆಪಿ ಪಕ್ಷ ಅಧಿಕಾರದಲ್ಲಿರ್ತಕ್ಕಂಥ ಯಾವ ರಾಜ್ಯದಲ್ಲೂ ಕೂಡ ಮಾಡಿಲ್ಲ. ಮತ್ತೆ ಯಾಕೆ ಬಿಜೆಪಿ ಉಳಿಸ್ಬೇಕಾ? ಬಿಜೆಪಿ ಅಧಿಕಾರದಲ್ಲಿ ಇರ್ಬೇಕಾ?
ಬಡಿ ಬಡಿ
ಬೇಡ ಅಲ್ಲ?
ಬಡಿ ಬಡಿ.
ದಯಮಾಡಿ ಹಾಗಾದ್ರೆ ಲಕ್ಷ್ಮಣ್ ಗೆಲ್ಬೇಕಲ್ವಾ?
ಹೌದು.
ಗೆಲ್ಬೇಕಾ ಬೇಡ? ಆಮೇಲೆ ನಾನು ಮುಖ್ಯಮಂತ್ರಿ ಆಗಿರುವಾಗ SC ST ಜನರಿಗೆ ಕಾಂಟ್ರಾಕ್ಟ್ ಅಲ್ಲಿ ರಿಸರ್ವೇಶನ್ ತರ್ತಕ್ಕಂಥ ಕಾನೂನು ಮಾಡಿದೆ.
ಹಾಂ,
ಬೇರೆ ಎಲ್ಲಾರು ಮಾಡಿದ್ರ? ನೀವು ನೋಡಿ ಬೇಕಾದ್ರೆ ಯಾವ ರಾಜ್ಯದಲ್ಲಾರು ಮಾಡಿದಾರ?
ಏನು
ಬಿಜೆಪಿ ಅವರು ಮಾಡಿದಾರ?
ಅದು ವೈರ್ ಚೇಂಜ್ ಮಾಡಿಸ್ಬೇಕು ಕೆಳಗಡೆ.
1 ಕೋಟಿವರೆಗೆ
ಹಾಂ, ಫುಲ್ ವೈರ್ ಹೊಂಟೋಗುತ್ತೆ.
SC ಜನ ಮತ್ತೆ ST ಜನ ಕಾಂಟ್ರಾಕ್ಟ್ ಮಾಡಲಿಕ್ಕೆ ಕಾಂಟ್ರಾಕ್ಟ್ಗಳಲ್ಲಿ ಅವರಿಗೆ ಮೀಸಲಾತಿ ಇರಬೇಕು ಅಂತ ಕಾನೂನು ಮಾಡಿದ್ದು ಸಿದ್ದರಾಮಯ್ಯ ಸರ್ಕಾರ ಅಂತಕ್ಕಂಥದ್ದನ್ನ ತಿಳ್ಕೊಬೇಕು.
ಬರ್ತೀನಿ ಇರಿ, ಅಲ್ಲೊಂದು ಇನ್ನೊಂದು ಅರ್ಧ ಗಂಟೆ ಬರ್ತೆ.
ಆಮೇಲೆ PTCL ಕಾಯಿಲೆ ತಿದ್ದುಪಡಿ ತಗೊಂಡ್ಬಂದವ್ರು ಯಾರು?
ಹ್ಞೂ
ಡೀಮ್ಡ್ ಎಕ್ಸ್ಪೆಂಡಿಚರ್ ಅನ್ನೋದು ತಗಲಾಕಿದವ್ರು ಯಾರು?
ಅಣ್ಣ,
7D ತಗಲಾಕಿದವ್ರು ಯಾರು?
ಹ್ಞೂ ಆಯಿತು,
ಈಗ ಹೇಳಿ, ನಿಮ್ಗೆ ರಕ್ಷಣೆಗೆ ಕಾಂಗ್ರೆಸ್ ಪಕ್ಷ ಇದೆಯಾ, ಬಿಜೆಪಿ ಪಕ್ಷ ಇದೆಯಾ?
ಇನ್ನೊಂದು ಅರ್ಧ ಗಂಟೆ.
ನಿಮ್ಗೆ ರಕ್ಷಣೆ ಕೊಡೋದು ಕಾಂಗ್ರೆಸ್, ಬಿಜೆಪಿ? ಕಾಂಗ್ರೆಸ್ ಪಕ್ಷ ಮಾತ್ರ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ. ಈಗ ಮಂಡಲ್ ಕಮಿಷನ್ ವರದಿ ವಿರೋಧ ಮಾಡಿದವರು ಯಾರು? ಯಾರಿಗೆ ಗೊತ್ತಾಗ್ತದೆ? ಮಂಡಲ್ ಕಮಿಷನ್ ವರದಿ 1980ನೇ ಇಸ್ವಿನಲ್ಲಿ ಅಕ್ಸೆಪ್ಟ್, ಅದನ್ನ ಸಬ್ಮಿಟ್ ಆಯಿತು. 1980 89-90ರಲ್ಲಿ ವಿಶ್ವನಾಥ್ ಪ್ರತಾಪ್ ಸಿಂಗ್ ಅವರು, VP Singh, ಅದನ್ನ ಜಾರಿ ಮಾಡ್ತೀವಿ ಅಂತ ತೀರ್ಮಾನ ಮಾಡಿದ್ರು. ಅದಕ್ಕೆ ವಿರೋಧ ಮಾಡಿದವರು ಯಾರು? ಯಾಕೆ ವಿರೋಧ ಮಾಡಿದ್ರು?
ಯಾಕೆ ವಿರೋಧ ಮಾಡಿದ್ರು? ಮೀಸಲಾತಿ ಕೊಡಬಾರದು, ಮೀಸಲಾತಿ ಕೊಡಬಾರದು ಹಿಂದುಳಿದವರಿಗೆ. ಮಂಡಲ್ ಕಮಿಷನ್ ವರದಿನಲ್ಲಿ ಎಷ್ಟು ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದ್ರು ಗೊತ್ತಾ ನಿಮ್ಗೆ? 27%, 27% ಮೀಸಲಾತಿ ಕೊಡ್ತೀವಿ ಅಂತೇಳಿ ವಿಶ್ವನಾಥ್ ಪ್ರತಾಪ್ ಸಿಂಗ್ ಅವರು ಘೋಷಣೆ ಮಾಡಿ ಆದೇಶ ಮಾಡಿದ ಮೇಲೆ ಅದನ್ನ ವಿರೋಧ ಮಾಡಿದವರು ಇದೇ ಅದ್ವಾನಿಯವರು, ಇದೇ ನರೇಂದ್ರ ಮೋದಿಯವರು, ಇದೇ ಅಮಿತ್ ಶಾ ಅವರು, ಇದೇ ಮುರಳಿ ಮನೋಹರ್ ಜೋಶಿ ಅವರು ಅಲ್ವಾ? ಅವ್ರೀಗ ಭಾರತ ರತ್ನ. ನಿಮ್ಗೆ ಗೊತ್ತಾ KARNATAKA ದಲ್ಲಿ ಮೀಸಲಾತಿ ಯಾವಾಗ ಶುರುವಾಯ್ತು ಅಂತ ಗೊತ್ತಾ? ಅದು ಗೊತ್ತಿಲ್ಲ ನಿಮ್ಗೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ 1921ನೇ ಇಸ್ವಿನಲ್ಲಿ ಗೊತ್ತಾ ನಿಮ್ಗೆ? ಅದು ಏನು ತಿಳ್ಕೊಳ್ಳಲ್ಲ ನೀವು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳೋದು ಏನಂತ ಹೇಳಿದ್ರು ಗೊತ್ತಾ? ಯಾರಿಗೆ ಚರಿತ್ರೆ ಗೊತ್ತಿಲ್ಲ ಅವ್ರು ಯಾರು ಚರಿತ್ರೆ ನಿರ್ಮಾಣ ಮಾಡಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ರ ಅಂಬೇಡ್ಕರ್ ಅವರು. ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವ್ರು ಯಾರು ಇತಿಹಾಸ ನಿರ್ಮಾಣ ಮಾಡಲ್ಲ. ಅದು ಅಂಬೇಡ್ಕರ್ ಹೇಳುದು ಇದು. ನೀವು ಅದಕ್ಕೆ ಎಲ್ಲ ಓದ್ಕೋಬೇಕಯ್ಯ, ಅಂಬೇಡ್ಕರ್ನ, ಗಾಂಧಿನ, ಲೋಹಿಯಾನ, ನೆಹರೂನ ಎಲ್ಲ ಓದ್ಕೋಬೇಕು, ಬಿಜೆಪಿನ, RSS ಎಲ್ಲ ಓದ್ಬೇಕು. ನಿಮ್ಗೆ AK Subbaiah ಒಂದು ಪುಸ್ತಕ ಬರೆದಿದ್ದಾರೆ RSS ಬಗ್ಗೆ, ಅದು ಓದ್ಕೊಂಡ್ರೆ ಸಾಕು, ಸಣ್ಣ ಪುಸ್ತಕ. ದೇವನೂರು ಮಹಾದೇವ ಒಂದು ಪುಸ್ತಕ ಬರೆದಿದ್ದಾರೆ, ದೇವನೂರು ಮಹಾದೇವ ಇತ್ತೀಚೆಗೆ. ಆಳ ಅಗಲ, ಆಳ ಅಗಲ, ಇದು ನಮ್ಮ ಆಳ ಅಗಲ ಅಲ್ಲ, ಬಿಜೆಪಿಯ ಆಳ, RSS ನ ಆಳ ಅಗಲ, ಅದ್ರ ಬಗ್ಗೆ ಬರೆದಿದ್ದಾರೆ ದೇವನೂರು ಮಹಾದೇವ ಬರೆದಿದ್ದಾರೆ. ಅದೇ ಓದಿ ಸಾಕು. ಈ ಸೋಮಶೇಖರ್ನಲ್ಲ,
ನಮ್ಮ ಮಾಜಿ ಶಾಸಕ,
KR
ಮಾಜಿ ಶಾಸಕ
JDUಗೆ ಹೊಂಟೋಗಿದೆ, ಬಿಜೆಪಿಗೆ ಹೊಂಟೋಗಿದ್ದಿಲ್ಲಯ್ಯ ನೀನು.
ನಾವ್ ಯಾರು ಹೋಗಲ್ಲ ಅಂತ ತೀರ್ಮಾನ ಮಾಡ್ತಾರೆ, JDU ಹೋಗಲ್ಲ ಅಂತ ಹೇಳಿ ನಾನು, Lakshmi Sagar, A K. Subbaiah, Kodandaramaiah, Mahadevappa, Satish Jarkiholi, Venkatesha, B L.
Kodandaramaiah,
Patil, K R constituency Somashekara, Krishnamurthy, Kadur Krishnamurthy, Mahadeva, Manakalli Mahadeva, ನಾವೆಲ್ಲರೂ ಕೂಡ JDS ಮಾಡೋಣ, ಜನತಾದಳ ಸೆಕ್ಯುಲರ್ ಮಾಡೋಣ ಅಂತ ತೀರ್ಮಾನ ಮಾಡೋಣ.
9 ಜನ
ಅವರೆಲ್ಲ ಸೇರ್ಕೊಂಡು ಜನತಾದಳ ಯುನೈಟೆಡ್ ಅಂತ ಮಾಡ್ತಾರೆ. ಜನತಾದಳ ಯುನೈಟೆಡ್ JDU ಅಂತ ಮಾಡ್ತಾರೆ. ಅವರೆಲ್ಲ ಸರ್ಕಾರದಲ್ಲಿ ಮುಂದುವರೆದ್ರು, ಬಿಜೆಪಿ ಬೆಂಬಲ ತಗೊಂಡು ಸರ್ಕಾರದಲ್ಲಿ ಮುಂದುವರೆದ್ರು, ಕೇಂದ್ರ ಸರ್ಕಾರದಲ್ಲೂ ಕೂಡ ಸೇರ್ಕೊಂಡು. ನಾನು ಫೌಂಡರ್ ಪ್ರೆಸಿಡೆಂಟ್ ಆದೆ KARNATAKA ಕ್ಕೆ,
JDS
Janata Dal ಎಸ್ ನ ಫೌಂಡರ್ ಪ್ರೆಸಿಡೆಂಟ್. ಫೌಂಡರ್ ಪ್ರೆಸಿಡೆಂಟ್ ಗೊತ್ತಾಯ್ತೇನಪ್ಪ?
JDS
founder president 6 ವರ್ಷ ಅಧ್ಯಕ್ಷನಾಗಿದ್ದೆ ನಾನು. ದೇವೇಗೌಡರು ರಾಷ್ಟ್ರೀಯ ಅಧ್ಯಕ್ಷರಾದರು. ಇಬ್ಬರು ಸೇರಿ ಪಕ್ಷ ಕಟ್ಟಿದ್ರು, ನಾವೆಲ್ಲ ಸೇರಿ ಪಕ್ಷ ಕಟ್ಟಿದ್ರು. ನನ್ನನ್ನೇ ತೆಗೆದಾಕ್ಬಿಟ್ರು ಪಕ್ಷದಿಂದ. ಹೆಗ್ಡೆಯವರ ಮೊದಲೇ ತೆಗೆದ್ಬಿಟ್ಟಿದ್ರು. ದೇವೇಗೌಡರು ಏನ್ ಮಾಡಿದ್ರು ಗೊತ್ತಾ? ರಾಮಕೃಷ್ಣ ಹೆಗ್ಡೆಯವರು ಕರ್ಕೊಬಂದ್ರು ಇವ್ರನ್ನ, ದೇವೇಗೌಡರನ್ನ. ದೇವೇಗೌಡರು ಎಂತ ಸಮಾಜವಾದಿ ಜನತಾದಳದಲ್ಲಿ ಇದ್ರು, ಸಮಾಜವಾದಿ ಸಾಜಪ ಅಂತ ಸಮಾಜವಾದಿ ಜನತಾ ಪಾರ್ಟಿ ಅದರಲ್ಲಿ ಇದ್ರು.
Sajappa
ಆಮೇಲೆ ಕರ್ಕೊಂಡ್ಬಂದು ರಾಮಕೃಷ್ಣ ಹೆಗ್ಡೆಯವರು ಪಕ್ಷಕ್ಕೆ ಸೇರಿಸ್ಕೊಂಡ್ರು. ನಾವೆಲ್ಲ ಸೇರ್ಕೊಂಡು ಎಲ್ಲ ಒಟ್ಟಿಗೆ ಹೋರಾಟ ಮಾಡೋದು. ಆಗ ಪಕ್ಷ ಮೆಜಾರಿಟಿ ಬಂತು, ದೇವೇಗೌಡರು ಚೀಫ್. ದೇವೇಗೌಡರ ಅದೃಷ್ಟ ಇತ್ತು, ಪ್ರೈಮ್ ಮಿನಿಸ್ಟರ್ ಆಗ್ಬಿಟ್ರು. ಪಾಪ ಯಾರು ಕರ್ಕೊಬಂದು ಪಕ್ಷಕ್ಕೆ ಸೇರಿಸಿದ್ರು ಜನತಾದಳಕ್ಕೆ, ಅವರನ್ನೇ ತಗಲಾಕ್ಬಿಟ್ರು ಪಕ್ಷದಿಂದ ದೇವೇಗೌಡರು. ಪ್ರಧಾನಮಂತ್ರಿ ಆದಾಗ ರಾಮಕೃಷ್ಣ ಹೆಗ್ಡೆಯವ್ರನ್ನೇ ತಗೊಂಡ್ಬಿಟ್ರು ಅಂತ. ನಾನು ಅವೆಲ್ಲ ಕತೆ ಹೇಳಕ್ ಹೋಗಲ್ಲ ಈಗ. ಹಳೆ ಕತೆಗಳನ್ನೆಲ್ಲ ದೇವೇಗೌಡರು ಹೆಂಗ್ ಪ್ರೈಮ್ ಮಿನಿಸ್ಟರ್ ಆದ್ರು, ಅವ್ರು ಏನ್ ಮಾಡಿದ್ರು, 11 ತಿಂಗಳು ಪ್ರೈಮ್ ಮಿನಿಸ್ಟರ್ ಆಗಿದ್ರು, ಏನೇನ್ ಮಾಡಿದ್ರು ಅವೆಲ್ಲ ನಾನು ಹೇಳಕ್ ಹೋಗಲ್ಲ. ಯಾಕಂದ್ರೆ ದೇವೇಗೌಡರಿಗೆ ವಯಸ್ಸಾಗಿದೆ, ಕೋಪ ಬಂದ್ಬಿಡ್ತದೆ. ಈಗ ಸಿದ್ದರಾಮಯ್ಯನವ್ರಿಗೆ ಗರ್ವಭಂಗ ಮಾಡ್ತೀನಿ ಅಂತ ಹೇಳಿ.
ಇಲ್ಲಿ ನನ್ನ ಗರ್ವನೇ ಇಲ್ಲ, ಭಂಗ ಇಲ್ಲಿ ಮಾಡ್ತೀನಿ. ಗರ್ವ ಇದ್ದಂತಾನೆ ಭಂಗ ಮಾಡೋದು, ಅದರಿಂದ ನನ್ನ ಗರ್ವ ಇಲ್ಲ. ಸೊ ಇದು ಕತೆ, ಜನತಾದಳ ಹೆಂಗಾಯ್ತು ಅನ್ನೋದಕ್ಕೆ ಕತೆ. ಅದಕ್ಕೆ ಈಗ ಕೋಮುವಾದಿಯವ್ರ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಅಲ್ವಾ? ನೀವೆಲ್ಲ ಅದಕ್ಕೆ ಬಿಟ್ಬಿಟ್ರಿ ಅಲ್ವಾ? ಶಿವಜಿ, ಅದಕ್ಕೆ ಬಹಳ ಜನ ಅಲ್ಲ ಹೇಳದ್ದು, ಈಗ ಕೆಲವರೆಲ್ಲ ಈಗ ಬಿಟ್ಬಿಟ್ಟಿದ್ದಾರೆ. ಅವರೆಲ್ಲ ಯಾಕೆ ಬಿಟ್ರು ಅಂತಂದ್ರೆ, ಈಗ ನಬಿ ಬಿಟ್ಬಿಟ್ಟ, ನಮ್ಮ ಇವನ್ ಸಸ್ಪೆಂಡೇ ಮಾಡ್ಬಿಟ್ರು ಪಾರ್ಟಿಯಿಂದ, ಇಬ್ರಾಹಿಂಗೆ ಇಬ್ರಾಹಿಂ ಮಗನಿಗೆ ಹಾಕ್ಬಿಟ್ರು, ಬಹಳ ಜನ ಬಿಟ್ಬಿಟ್ರು ಪಾರ್ಟಿನ. ಕಾರಣ ಯಾಕಪ್ಪ ಅಂತಂದ್ರೆ, ಭಾರತೀಯ ಜನತಾ ಪಕ್ಷ ಬರೀ ಕಮ್ಯುನಲ್ ಪಾರ್ಟಿ ಅಷ್ಟೇ ಅಲ್ಲ, ಬಡವರ ವಿರುದ್ಧವಾದಂತ ಪಾರ್ಟಿ. ಎಲ್ಲ ಜಾತಿ ಬಡವರು, ಹಿಂದೂಗಳಿದ್ದಾರಲ್ಲ, ಏಯ್ ನಿನ್ಗೆ ಎಷ್ಟು ಸರಿ ಹೇಳೋದು ನಿನ್ಗೆ, ಬರ ಈ ಕಡೆಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ಲ ನಿನ್ಗೆ. ಅಲ್ಲೋ ಕೂತ್ಕೋ ರೂಮ್ನಲ್ಲಿ. ಸಿ, ಬರೀ ಅವರು ಮುಸ್ಲಿಮರ ವಿರೋಧಿಗಳಲ್ಲ, ಮುಸ್ಲಿಮರ ವಿರೋಧಿಗಳು. ಆದ್ರೆ ಹಿಂದೂಗಳಲ್ಲಿ ಬಡವರಿದ್ದಾರಲ್ಲ, ಶೂದ್ರರಿದ್ದಾರಲ್ಲ, ಅವ್ರ ವಿರೋಧಿಗಳು. ಇದನ್ನು ನೀವು ತಿಳ್ಕೋಬೇಕು. ಸಾಮಾಜಿಕ ನ್ಯಾಯಕ್ಕೆ ಯಾವತ್ತೂ ಕೂಡ ವಿರೋಧ, ಸಮಾನತೆ ಮಾಡಲಿಕ್ಕೆ ಯಾವತ್ತೂ ಕೂಡ ವಿರೋಧ. ಅಸಮಾನತೆ ಇರಬೇಕು ಅವರಿಗೆ. ಯಾಕಂತಂದ್ರೆ ಸಮಾಜದಲ್ಲಿ ಅಸಮಾನತೆ ಇದ್ರೆ, ಬಡವರಿದ್ರೆ ಅವರಿಗೆ ಬಿಜೆಪಿ ಅವ್ರಿಗೆ ಜಾಸ್ತಿ ಕೈ ಮುಗಿತಾರೆ, ಹೌದಲ್ಲ? ಈಗ ರಾಜು ಬಿಜೆಪಿ ಇದ್ರು ಗೊತ್ತಿದೆ ಅವ್ರಿಗೆ. ಯಾಕಂತಂದ್ರೆ
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.